ಎಷ್ಟು ಟಾರ್ಚರ್ ನಾನು ಮತ್ತು ನನಗೆ ರಿಯಲಿ ಹೇಳ್ಬೇಕಂತಂದರೆ ಸರ್, ಮನೆಗೆ ಹೋಗಿ ದುಡ್ಡು ತೊಗೊಂಡು ಬಾ ಅಂತ ಕಳಿಸಿದ್ದಾಳೆ ನನಗೆ. ಸುಮಾರು ಒಂದು ವರ್ಷ ಟಾರ್ಚರ್ ಕೊಟ್ಟಿದ್ದಾಳೆ ಸರ್. ನನ್ನ ಹೆಸರು ಸುವರ್ಣ ಅಂತ. ನನಗೆ 2008ರಲ್ಲಿ ಮದುವೆ ಆಯಿತು. 2010ರಲ್ಲಿ ನಮ್ಮ ಹಸ್ಬೆಂಡು ಆಕ್ಸಿಡೆಂಟಲ್ ಡೆತ್ ಆದರು. ಅವ್ರು ಬಂದು ಶ್ರೀರಾಮ ಕಮರ್ಷಿಯಲ್ ವೆಹಿಕಲ್ ಫೈನಾನ್ಸ್ ಇದರಲ್ಲಿ ಫೀಲ್ಡ್ ಆಫೀಸರಾಗಿ ವರ್ಕ್ ಮಾಡ್ತಾಯಿದ್ರು. ಆಮೇಲೆ ಅದೆಲ್ಲ ಬೆನಿಫಿಟ್ಸ್ ಎಲ್ಲ ಬಂದು ನಮ್ಮತ್ತೆ ನನಗೆ ಶೇರ್ ಆಗಬೇಕು ಅಂತೇಳ್ಬಿಟ್ಟು ತುಂಬ ಕೋರ್ಟ್ಗೆ ಹಾಕ್ಬಿಟ್ಟು ತುಂಬ ಫೈಟ್ ಮಾಡಿದ್ರು. ಒಂದು 5 ಇಯರ್ಸ್ ಆದಮೇಲೆ ಮತ್ತೆ ಅವ್ರಿಗೆ 50%, ನಮಗೆ 50% ಶೇರ್ ಆಯಿತು. ಶೇರ್ ಆದಮೇಲೆ ಮತ್ತೆ ಲ್ಯಾಂಡ್ ಇದರಲ್ಲಿ ನಾನು ಎಂಟ್ರಿ ಆದಾಗ ಮತ್ತು ಊರಿನ ಜನ ಎಲ್ಲ ಮತ್ತೆ ಅವರು ಪರಭಾರೆ ಮಾಡಿಬಿಡ್ತಾರೆ, ಬೇರೆ ಎಲ್ಲಾದರೂ ಇದು ಮಾಡಿಬಿಟ್ಟು ಬೇರೆ ಕೊಂಡ್ಕೊಂಡು ಬಿಡ್ತಾರೆ ಜಮೀನು, ನೀನು ಕೋರ್ಟ್ಗೆ ಹಾಕ್ಬಿಡಮ್ಮ ಅಂತ ಎಲ್ಲ ಅಡ್ವೈಸ್ ಮಾಡಿದ್ರು. ಆವಾಗ ನಾನು ಕೋರ್ಟ್ಗೆ ಹಾಕಿದಾಗ ಕೋರ್ಟ್ಗೆ ಹಾಕಿ ಒಂದು ಕಡೆ ನ್ಯಾಯ ಅಂತ ಜನನೆಲ್ಲ ಅವ್ರನ್ನ ಇವ್ರನ್ನ ಕರ್ಕೊಂಡೋಗಿ ಒಳ್ಳೆ ಮಾತಲ್ಲಿ ಕೇಳೋಕ್ಕೆ ಹೋದೆ. ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಇರೋಕ್ಕೊಂದು ಮನೆ ಕೊಡಮ್ಮ ಅಂದ್ರೂ ಕೊಡ್ತಾಯಿಲ್ಲ. ಕೋರ್ಟ್ಗೆ ಹಾಕಿದೀಯಾ, ಡಿಸೈಡ್ ಮಾಡ್ಕೊ, ಡಿಸೈಡ್ ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಎಷ್ಟು ಹೋದ್ರೂ ಮನೆ ಹತ್ರ ಹೋಗಿ ನಾನು ಇಲ್ಲೇ ಇರ್ತೀನಿ, ನಿಮ್ಮ ಮನೆಯಲ್ಲೇ ಇರ್ತೀನಿ ಅಂತ ಅಂದಾಗ ಬಾಗ್ಲು ಹಾಕ್ಕೊಂಡು ಆಮೇಲೆ ಹೆಂಗಂದ್ರೆ ಹಂಗೆ ಬೈಯೋದು, ಅವಳು ಸೊಸೆನೂ ಈ ಅಮ್ಮ ಬಂದು ಈಚೆ ಕಡೆ ಬಂದು ಹೆಂಗಂದ್ರೆ ಹಂಗೆ ಮಾತಾಡೋದು, ಏನಂದ್ರೆ ಅದೇ ಮಾತಾಡೋದು ಇದು ಮಾಡಿಬಿಟ್ಟು ನನ್ನನ್ನು ಹೊರ್ಗಡೆ ಕಳಿಸ್ಬಿಟ್ಟು ಬಾಗ್ಲು ಹಾಕ್ಕೊಂಬಿಡೋರು. ಇಷ್ಟಾಗಿ ಏನೇ ಫೈಟ್ ಮಾಡಿದ್ರು ನನಗೆ
ನಿಮ್ಮ ಸೊಸೆ ಹೆಸರು ಏನಮ್ಮ?
ರೂಪ ಅಂತ ಹೇಳ್ಬಿಟ್ಟು,
ಏನು ಮಾಡ್ತಾ ಇದ್ದಾರೆ ಅವರು?
ಅವಳು ಹೌಸ್ ವೈಫು. ನಮ್ಮ ಭಾವ ಬಂದು KEBನಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಅವರು ಅವ್ರ ಅಮ್ಮನಿಗೆ ಟಾರ್ಚರು, ಡ್ರಿಂಕ್ಸ್ ಮಾಡಿಬಿಟ್ಟು ನನಗೆಲ್ಲ ಮಾಡಿಕೊಟ್ಬಿಡು, ನನಗೆಲ್ಲ ನನ್ನ ಮಕ್ಳಿಗೆ ಮಾಡಿಕೊಟ್ಬಿಡು, ಅವ್ರಿಗೇನು ಬೇಡ ಹಂಗೆ ಹಿಂಗೆ ಅಂತ. ಬಟ್ ಅವ್ರ ಟಾರ್ಚರ್ಗೆ ಹೆದ್ರ್ಕೊಂಡಿದ್ದಾರೋ ಅಥವಾ ಯಾವ ರೀತಿ ಅಂತ ಗೊತ್ತಿಲ್ಲ, ನನ್ನ ಹತ್ರಕ್ಕೆ ಸೇರಿಸ್ತಾ ಇಲ್ಲ ಮನೆಗೆ. ಯಾವುದೇ ಇದು ನನಗೆ ಅಲ್ಲಿ ಅವಕಾಶ ಕೊಡ್ತಾಯಿಲ್ಲ. ನನ್ನ ಗಂಡನ ಮನೇಲಿ ಇರ್ತೀನಮ್ಮ, ನನಗೊಂದೆರಡು ರೂಮ್ ಕೊಡು ಅಂದ್ರೂ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ನನ್ನ ಅಲೋ ಮಾಡ್ತಾಯಿಲ್ಲ ಅಲ್ಲಿ. ಎಷ್ಟೇ ನ್ಯಾಯಗಳು ಸುಮಾರು ವರ್ಷ 2-3 ವರ್ಷಕ್ಕೊಂದು ಸಾರಿ ಮತ್ತು ಅವ್ರನ್ನ ಇವ್ರನ್ನ ಕರ್ಕೊಂಡೋಗೋದು, ಫೋನ್ ಮಾಡಿಸೋದು, ಮತ್ತು ಬೇರೆಯವ್ರ ಕಡೆಯಿಂದ ದೊಡ್ಡವ್ರ ಕಡೆಯಿಂದ ಹೇಳ್ಸಿ ಏನೇ ಇದು ಮಾಡಿದ್ರೂ ಕೋರ್ಟ್ಗೆ ಹಾಕಲಿ, ಕೋರ್ಟ್ಗೆ ಹಾಕಿದ್ದಾಳೆ, ಕೋರ್ಟಲ್ಲಿ ಡಿಸೈಡ್ ಮಾಡ್ಕೊಳ್ಳಿ, ಕೋರ್ಟ್ ನಮ್ಮ ಮನೆ ಹತ್ರ ಬರೋದು ಬೇಡ ಅಂತ.
ಕೋರ್ಟದ್ದು ಡಿಸೈಡ್ ಆಗಿಲ್ಲಮ್ಮ?
ಡಿಸೈಡ್ ಆಗಿಲ್ಲ, ಇನ್ನೂ ಡಿಸೈಡ್ ಆಗಿಲ್ಲ. ಅದು ನಮ್ಮ ತಾಯಿ ಸ್ವಲ್ಪ ಅನಾರೋಗ್ಯದಿಂದ ಒಂದು 3 ವರ್ಷ ಅವ್ರಿಗೆ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಕೊರೋನಾ ಟೈಮಲ್ಲಿ ಅವ್ರಿಗೆ ಜಾಂಡೀಸ್ ಆಗಿಬಿಟ್ಟು ಡೆತ್ ಆದರು. ಆವಾಗ ಡಿಸ್ಮಿಸ್ ಆಗಿತ್ತು ಕೇಸು. ಮತ್ತೆ ರಿಪೀಟ್ ಮಾಡಿಸ್ದೆ ಕೇಸ್ನೆಲ್ಲ. ರಿಪೀಟ್ ಮಾಡಿಸಿ ಮತ್ತೆ ಅವಾಗನೂ ಹೊಲ ಎಲ್ಲ ಮಾರೋಕ್ಕೆ ರೆಡಿ ಆಗಿದ್ಲು.
ಎಷ್ಟು
6 ಎಕರೆ ಇದೆ ಸರ್. ಮಾರಕ್ಕೆ ರೆಡಿ ಇದ್ದಾಗ ನನಗೆ ತಕ್ಷಣ ಎಲ್ಲ ಗೊತ್ತಾಗ್ಬಿಡ್ತು. ಗೊತ್ತಾದಾಗ ತಕ್ಷಣ ಹೋಗ್ಬಿಟ್ಟು ಒಬ್ಬರನ್ನ ಅಡ್ವೈಸ್ ತೊಗೊಂಡೆ, ಲಾಯರ್ನ ಅಡ್ವೈಸ್ ತೊಗೊಂಡಾಗ ಅವ್ರು ಹೇಳಿದ್ರು, ತಕ್ಷಣ ಹೋಗ್ಬಿಟ್ಟು ನಿನ್ನ ಕೇಸು ಇದು ರಿಪೀಟ್ ಇದಾಕಿಸ್ಬಿಡಮ್ಮ, ಮತ್ತು ಅವಾಗೇನು ಮಾಡೋಕ್ಕಾಗಲ್ಲ ಅಂತ. ಆವಾಗ ನಾನೇನು ಮಾಡಿದೆ, ಎಲ್ಲ ರಿಪೀಟ್ ಹಾಕ್ಸ್ಬಿಟ್ಟು ಸರ್ ಒಡವೆ ಸ್ವಲ್ಪ ಬ್ಯಾಂಕಲ್ಲಿ ಇಟ್ಬಿಟ್ಟು ಅವಾಗ ಖರ್ಚಿಗೆಲ್ಲ ಇದು ಮಾಡಿಬಿಟ್ಟು ನಾನು ಲಾಯರ್ಗೆಲ್ಲ ಫೀಸೆಲ್ಲ ಇದು ಮಾಡಿಬಿಟ್ಟು ರಿಪೀಟ್ ಕೇಸ್ ಹಾಕ್ಸ್ದೆ ಸರ್. ಈಗ ನಮ್ಮ ತಂದೆ ನೋಡ್ಕೊಬೇಕು, ನಮ್ಮ ಮಗನ ನೋಡ್ಕೊಬೇಕು, ಫೀಸೆಲ್ಲ ಮೇಂಟೈನ್ ಮಾಡಬೇಕು, ಮನೆ ಮೇಂಟೈನ್ ಮಾಡಬೇಕು, ಮನೆ ಜೀವನ ಕಷ್ಟ ಆಗ್ತಿದೆ. ನಾನೊಬ್ಬಳೇ ಮಗಳು, ಅಣ್ಣ ತಮ್ಮ.
ಎಷ್ಟು ವರ್ಷ ಆಯ್ತಮ್ಮ ಕೇಸ್ ಹಾಕಿ?
ಕೇಸಾಗಿ ಒಂದು 7-8 ವರ್ಷ ಆಗಿರಬೇಕು ಸರ್. ಅದು ಕರೆಕ್ಟಾಗಿ ಗೊತ್ತಿಲ್ಲ. 2 ಸಾರಿ ಡಿಸ್ಮಿಸ್ ಆಗಿತ್ತು ಕೇಸು.
ಹ್ಞೂ.
2 ಸಾರಿ ಡಿಸ್ಮಿಸ್ ಆದಾಗ ಮತ್ತೆ ರಿಪೀಟ್ ಆಗಿದಾಗ ಎರಡನೇ ಸಾರಿ ನಮ್ಮ ತಾಯಿ ಡೆತ್ ಆದಾಗ ನಾನು ತುಂಬ ನೆಗ್ಲೆಕ್ಟಾಗಿ ಹೋಗಲಿಲ್ಲ ಕೋರ್ಟ್ಗೆ. ಆವಾಗ ಮತ್ತೆ ಡಿಸ್ಮಿಸ್ ಆದಾಗ ನಾನು ಬ್ಯಾಂಕಲ್ಲೆಲ್ಲ ಒಡವೆ ಇಟ್ಟು ಅವಾಗ ಮತ್ತೆ ರಿಪೀಟು ಕೇಸೆಲ್ಲ ಇದು ಮಾಡಿಸ್ದೆ. ಇವಾಗ್ಲೂ ಆದ್ರೂ ಅಷ್ಟರಲ್ಲೂ ಸೆಂಟ್ರಲ್ಲಿ ಹೋಗಿ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಏನು ಕೇಳ್ಕೊಂಡ್ರು ಅವ್ರು ಬಗ್ತಾಯಿಲ್ಲ ಸರ್. ಇರೋಕ್ಕೆ ಮನೆ ಸಹ ಕೊಡ್ತಾಯಿಲ್ಲ. ಎಲ್ಲ ಮಗನಿಗೆ ಬಾಡಿಗೆ ಬಂದಿದ್ದೆಲ್ಲ ಮಗನ ಕೊಡ್ತಾಳೆ, ಮಗನ ನೋಡ್ಕೊತಾಳೆ, ದೊಡ್ಡ ಮಗನ ಮೊಮ್ಮಕ್ಕಳು ನೋಡ್ಕೊತಾಳೆ. ಬಟ್ ಎಲ್ಲ ನನ್ನ ಮದುವೆ ಮಾಡಿಕೊಂಡು ನಾನು ತುಂಬಾ ಮಾಡಿಬಿಟ್ಲು ಸರ್ ಆಯಮ್ಮ.
ಈಗ ಅಲ್ಲೇ ಪೊಲೀಸ್ ಅವರು ಏನು ನಿಮಗೆ ಸಹಾಯ ಮಾಡಿಲ್ವಾ?
ಪೊಲೀಸು ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್, ಕಂಪ್ಲೇಂಟ್ ಕೊಟ್ಟಿಲ್ಲ.
ಹಾಂ.
ಅಲ್ಲಿ ಲೋಕಲ್ ಅವರು ನಾನು ಕೆಲವ್ರ ಹತ್ರ ಎಲ್ಲ ಕಾಂಟ್ಯಾಕ್ಟ್ ಮಾಡಿದೆ. ಅಲ್ಲಿ ಲೋಕಲ್ಲು ರಾಜಕೀಯದವರು ಅಲ್ಲೆಲ್ಲ ಹೇಳ್ದಾಗ ಅವರು ಬೇರೆಯವ್ರು ಹೇಳಿದ್ರು ಸರ್.
ಹ್ಞೂ.
ಮತ್ತು ಅವ್ರಿಗೆಲ್ಲ ಈ ಓಟೆಲ್ಲ ಇದಿರುತ್ತಮ್ಮ, ಬಟ್ ಅವ್ರು ಬಿಟ್ಕೊಡಲ್ಲ ಲೋಕಲ್ ಅವ್ರನ್ನ, ಏನೇ ಇದು ಮಾಡಿದ್ರು ಅಷ್ಟೇ ಹಾಗೆ ಹೀಗೆ ಅಂತ ಹೇಳಿದ್ರು ಸರ್. ನಾನು ಸುತ್ತಿ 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 ಸುಮ್ಮನಾಗ್ಬಿಟ್ಟೆ ಸರ್. ಕೊನೆಗೆ ಸುಮ್ಮನಾಗ್ಬಿಟ್ಟಾಗ ನನಗೆ ಬೇಕಾದವರೊಬ್ಬರು ವ್ಯಕ್ತಿ ಅವ್ರ ಮನೇಲಿ ಬಾಡಿಗೆ ಇದ್ದೀವಿ. ಅವಾಗ ಈ ಥರ ನನಗೆ ಬಾ ಅಕ್ಕ, ನನಗೆ ನಿಮ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಕರ್ಕೊಂಬಂದಿದ್ದು.